Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಅವರು ಮಂತ್ರ ಹೇಳ್ತಾ ಕುಂತಿರ್ತಾರೆ. ಅಷ್ಟ್ರಲ್ಲಿ ಶಾಂತಿ ಅಲ್ಲಿಗೆ ಬಂದು, ಈ ಮೀನಾ ಎಲ್ಲೋದ್ಲು, ತವ್ರ ಮನೆಯಲ್ಲ ಉಳ್ಕೊಬಿಡ್ತಾಳ ಏನು ಅಂತ ಬೈಯಕ್ ಸ್ಟಾರ್ಟ್ ಮಾಡ್ತಾಳೆ. ಬೈಬೇಕೇನೆ, ಬೈಯೋದಿದ್ರೆ ನನ್ಗೆ ಬೈಯೆ, ಯಾಕೆ ಅವಳನ್ ಬೈತಾ ಇದೀಯಾ ಅಂತ ರಂಗನಾಥ್ ಕೇಳ್ತಾರೆ. ಬೈಯಕಲ್ಲ ರೀ, ನನ್ಗೆ ಹೊಟ್ಟೆ ಹಸ್ವಾಗ್ತಾ ಇದೆ, ಊಟ ಮಾಡ್ಬೇಕು ಅದಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಅವಳೇನ್ ಪಾತ್ರೆ ಎಲ್ಲ ಅಲ್ಲಿ ಎತ್ಕೊಂಡ್ ಹೋಗಿಲ್ಲಮ್ಮ, ಏನೋ ಅಡ್ಗೆ ಮಾಡಿ ಇಟ್ಟಿರ್ತಾಳೆ, ಹೋಗ್ ನೋಡು ಹೋಗು ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತೆ ಮನೋಜ ಕೂಡ ಬರ್ತಾರೆ. ಬಂದೇನಮ್ಮ, ಬನ್ನಿ ಎಲ್ರು ಊಟ ಮಾಡೋಣ ಅಂತ ಎಲ್ರು ಹೋಗ್ತಾರೆ. ಏನೋ ಮನೋಜ, ಕೆಲ್ಸಕ್ಕೆ ಹೋಗ್ಲಿಲ್ವೇನೋ ಅಂತ ರಂಗನಾಥ್ ಕೇಳ್ತಾರೆ. ಏನ್ ಉಪವಾಸ ಆಗ್ಲಾ, ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತೀನಿ ಅಂತ ಮನೋಜ ಹೇಳ್ತಾನೆ. ನಿನ್ ವಯಸ್ಸಿನಲ್ಲಿ ನಾವು ಜೋಬ್ ತುಂಬಿಸ್ಕೊಳ್ಳೋದ್ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ವಿ, ನೀವು ನೋಡಿದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದ್ ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ಏನ್ ನಿನ್ ಕತೆ, ದಿವ್ಸಕ್ಕೊಂದೊಂದ್ ಟೈಮ್ಗೆ ಹೋಗ್ತೀಯಲ್ಲ ಕೆಲ್ಸಕ್ಕೆ, ಏನ್ ಕೆಲ್ಸಕ್ಕೆ ಹೋಗ್ತೀಯಾ ಅಥವಾ ಪಾರ್ಕಲ್ಲಿ ಏನಾದ್ರೂ ಕುಂತಿದ್ ಬರ್ತೀಯೋ ಅಂತ ರಂಗನಾಥ್ ಹೇಳ್ತಿದ್ದಂಗೆನೆ ಮನೋಜ್ಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯಯ್ಯೋ, ಏನಪ್ಪಾ ಇವ್ರೇ ಬಂದ್ ನೋಡಿರೋ ತರ ಹೇಳ್ತಾ ಇದಾರೆ ಅಂತ ಮನೋಜ್ ಅನ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಏನ್ರಿ ನೀವು ಯಾವಾಗ್ಲೂ ಅವ್ನ್ಗೇನಾದ್ರೂ ಹೇಳ್ತಾನೆ ಇರ್ತೀರಲ್ಲ, ಅವ್ನ್ಗೇನಾದ್ರೂ ಹೇಳಿಲ್ಲ ಅಂದ್ರೆ ನಿಮ್ಗೆ ಹೊಟ್ಟೆ ಅರಗಲ್ವಾ, ಏನ್ ಕತೆ? ಫಸ್ಟು ಮಗು ಪಾಪ ತಿನ್ಲಿ, ಸುಮ್ನೆ ಇರಿ ಅಂತ ಶಾಂತಿ ಹೇಳ್ತಾಳೆ. ಓ ಮಗು, ಅವನು ಮಗು ಆಗಿದಾಗ ತಕೊಂಡ್ ಬಂದಿದ್ದಲ್ಲ ಫೀಡಿಂಗ್ ಬಟ್ಲು, ಅದನ್ ಕೊಡು ಫಸ್ಟು ಅಂತ ರಂಗನಾಥ್ ಹೇಳ್ತಾರೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ರಾಜ್ ಈ ಕಡೆ ವಾಸುದೇವನ್ ಮನೆಗ್ ಬಂದು ಅಂಕಲ್ ಆಂಟಿ ಶ್ರುತಿ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಅಳಿ ಅಂದ್ರೆ ಬನ್ನಿ, ಏನಾಯ್ತು ಅಂತ ಶೀಲಾ ಕೇಳ್ತಾರೆ. ಆಂಟಿ ಶ್ರುತಿಯಲ್ಲಿ ಅಂತ ರಾಜ್ ಕೇಳ್ತಾನೆ. ಏನಪ್ಪ ಹೇಳ್ತಾ ಇದ್ಯಾ, ಶ್ರುತಿ ನಿನ್ ಜೊತೆನೆ ತಾನೇನಪ್ಪ ಬಂದಿದ್ದು ಅಂತ ಶೀಲಾ ಕೇಳ್ತಾರೆ. ಆದ್ರೆ ಅವಳು ನನ್ ಜೊತೆ ಬರ್ಲಿಲ್ಲ, ದೇವಸ್ಥಾನ ರೀಚ್ ಆಗ್ತಾ ಇದ್ದಂಗೆನೆ ಹುಡ್ಗಿ ಕೊಡೋ ಗಿಫ್ಟು ಮರ್ತ್ ಬಂದಿದ್ದೀನಿ, ಹೋಗ್ ತಗೊಂಡ್ ಬಾ ಅಂತ ನನ್ನನ್ನ ಅಲ್ಲಿಂದ ಕಳ್ಸಿದ್ಲು. ನಾನ್ ಗಿಫ್ಟ್ ತಗೊಂಡ್ ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಅಲ್ಲಿ ಯಾವ ಮದ್ವೆನೂ ಇಲ್ಲ, ಯಾವ ಜನನೂ ಇಲ್ಲ, ಶ್ರುತಿನೂ ಇಲ್ಲ, ಮದ್ವೆನೂ ಇಲ್ಲ. What is this uncle, ನೀವು ಶ್ರುತಿನ ಕರೀರಿ, ನಾನು ಅವಳ ಹತ್ರನೇ ಮಾತಾಡ್ತೀನಿ ಅಂತ ರಾಜ್ ಹೇಳ್ತಾನೆ. ಶ್ರುತಿ ಮನೆಗ್ ಬಂದಿಲ್ಲಪ್ಪ ಅಂತ ಶೀಲಾ ಹೇಳ್ತಾರೆ. ಮನೆಗ್ ಬರ್ದೆ ಇನ್ನೆಲ್ಲ ಹೋದ್ಲು, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತದೆ, ಯಾರಾದ್ರೂ ಹಿಂಗ್ ಮಾಡ್ತಾರಾ ಅಂತ ರಾಜ್ ಹೇಳ್ತಾರೆ. ಸ್ಟುಡಿಯೋ ಅಂದ ಕಾಲ್ ಬಂದಿರುತ್ತೆ ಅನ್ಸುತ್ತೆ, ಅಲ್ಲಿ ಹೋಗಿರ್ಬೇಕಪ್ಪ, ಕೆಲ್ಸ ಅಂತ ಬಂದ್ರೆ ಅವಳು ಎಲ್ಲಾನು ಮರ್ತೋಗ್ತಾಳೆ ಅಂತ ವಾಸುದೇವನ್ ಹೇಳ್ತಾರೆ. ನಾನು ಆ ಕೆಲ್ಸ ಮಾಡ್ಬಾರ್ದಂತ ಹೇಳಿದ್ದೆ ಅಲ್ವಾ, ಮತ್ತೆ ಯಾಕೆ ಹೋಗ್ತಾ ಇದ್ದಾಳೆ ಅಂತ ರಾಜ್ ಕೇಳ್ತಾರೆ. ಇದು ಮದ್ವೆಗ್ ಮುಂಚಿನ ಕಮಿಟ್ಮೆಂಟ್ ಅಪ್ಪ, ಅದಕ್ಕೆ ಹೋಗಿರ್ಬೇಕು, ಸ್ಟುಡಿಯೋದಲ್ಲಿ ಬೇರೆ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ, ಅದ್ರಿಂದನೇ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಿರ್ಬೇಕು ಅಂತ ಶೀಲಾ ಹೇಳ್ತಾರೆ. ಏನೇ ಆಗಿರ್ಬೋದು ಆಂಟಿ, ನಂಗೊಂದ್ ಮಾತು ಹೇಳ್ಬಿಟ್ಟು ಹೋಗ್ಬೇಕಲ್ವಾ, ಸುಳ್ಳು ಹೇಳಿ ಕರ್ಕೊಂಡು ಹೋಗುವಂಥದ್ದು ಏನಿದೆ? ನೋಡಿ ಅಂಕಲ್, ನಾನ್ ಜಾಲಿಯಾಗಿರ್ತೀನಿ ಅಂತ ಹೇಳಿ ನನ್ನನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬೇಡ ಅಂತ ಅವಳಿಗೆ ಹೇಳ್ಬಿಡಿ. ನನ್ಗಿದೆಲ್ಲ ಇಷ್ಟ ಆಗಲ್ಲ, ನಮ್ಮ ಅಪ್ಪನು ಕೂಡ ಈ ತರ ಎಲ್ಲ ಇಷ್ಟ ಆಗಲ್ಲ, ನಮ್ಮಪ್ಪ ಎಂತ ವ್ಯಕ್ತಿ ಅಂತ ನಿಮ್ಗೆಲ್ಲ ಗೊತ್ತು ತಾನೆ ಅಂತ ರಾಜ್ ಹೇಳ್ತಾನೆ. ಗೊತ್ತಿದೆ ಹೇಳಿ ಅಂದ್ರೆ ನಾನು ಶ್ರುತಿ ಹತ್ರ ಮಾತಾಡ್ತೀನಿ ಅಂತ ವಾಸುದೇವನ್ ಹೇಳ್ತಾರೆ. ಅವಳು ಬರ್ತಿದಂಗೆ ನನಗ್ ಫೋನ್ ಮಾಡ್ಸಿ, ನಾನು ಹೊರಡ್ತೀನಿ ಅಂತ ಹೇಳಿ ರಾಜ್ ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲ ರೀ, ಅವಳು ಎಲ್ಲಿ ಹೋಗಿರ್ತಾಳೆ, ಏನ್ ಮಾಡ್ತಿರ್ತಾಳೆ ಅಂತ ಊಹೆ ಮಾಡ್ಕೊಳ್ಳೋಕ್ ಕೂಡ ನನಗ್ ಭಯ ಆಗ್ತಾ ಇದೆ, ಈಗೇನ್ರಿ ಮಾಡೋದು ಅಂತ ಶೀಲಾ ಹೇಳ್ತಾಳೆ. ಅವಳು ಎಲ್ಲಿ ಹೋಗಿರ್ತಾಳೆ, ಯಾರ್ ಜೊತೆ ಹೋಗಿರ್ತಾಳೆ ಅದೆಲ್ಲ ನನಗ್ ಚೆನ್ನಾಗ್ ಗೊತ್ತಿದೆ, ಅದಕ್ಕೆ ಏನ್ ಮಾಡ್ಬೇಕಂತಾನೂ ನನಗ್ ಗೊತ್ತು, ನೀನು ನನ್ ಜೊತೆಗ್ ಬಾ ಇವಾಗ ಅಂತ ಅಲ್ಲಿಂದ ರಂಗನಾಥ್ ಮನೆಗ್ ಬರ್ತಾರೆ. ಏಯ್ ರಂಗನಾಥ್, ಕೊನೆಗೂ ನಿನ್ ಲೋ ಕ್ಲಾಸ್ ಬುದ್ಧಿನ ತೋರ್ಸೇ ಬಿಟ್ಟೆ ಅಲ್ವಾ, ನನ್ ಮೇಲೆ ಹಾಗೆ ಸಾಧಿಸ್ತೆ ಅಂತ ಖುಷಿ ಪಡ್ತಾ ಇದೀಯಾ ಅಂತ ವಾಸುದೇವನ್ ಹೇಳ್ತಾನೆ. ದಾರಿ ತಪ್ಪ ಬಂದಿದ್ದೀರಾ ಅನ್ಸುತ್ತೆ, ನೀವು ಹುಡ್ಕೊಂಡ್ ಬಂದಿರೋ ರಂಗನಾಥ್ ನಾನೇನಾ ಅಂತ ರಂಗನಾಥ್ ಕೇಳ್ತಾರೆ. ಲೋ ಕ್ಲಾಸ್ ಅಂತ ಹೇಳಿಲ್ವಾ, ಅಂದ್ಮೇಲೆ ನೀನೇ ಆಗಿರ್ತೀಯ ಅಲ್ವಾ, ನಾಟಕ ಮಾಡ್ತೀಯೇನೋ ಈಡಿಯಟ್ ಅಂತ ವಾಸುದೇವನ್ ಹೇಳ್ತಾರೆ. ಏಯ್, ಮಾತು ಅದ್ಬಸ್ತಲ್ಲಿರ್ಬೇಕು, ಏನ್ ವಿಷಯ ಅಂತ ಫಸ್ಟ್ ಹೇಳಿ ಅಂತ ರಂಗನಾಥ್ ಹೇಳ್ತಾರೆ. ಏನು ಮಾಡೇ ಇಲ್ಲ, ಏನು ಗೊತ್ತೇ ಇಲ್ಲ ಅನ್ನೋ ನಾಟಕ ಎಲ್ಲ ನಮ್ಮ ಹತ್ರ ಇಟ್ಕೋಬೇಡ, ಮರ್ಯಾದೆಯಿಂದ ನನ್ ಮಗ್ಳಲ್ಲಿ ಅಂತ ಹೇಳು ಅಂತ ಶೀಲಾ ಹೇಳ್ತಾರೆ. ಯಾರೀ ನೀವು, ಅಲ್ಲ ನಮ್ಮನೆಗೆ ಬಂದು ನಮ್ಮನೆಯವ್ರಿಗೆ ಮರ್ಯಾದೆ ಇಲ್ದಂಗ್ ಮಾತಾಡ್ತೀರಲ್ಲ ನೀವು ಅಂತ ಶಾಂತಿ ಹೇಳ್ತಾಳೆ. ಶಾಂತಿ, ನೀನ್ ಸ್ವಲ್ಪ ಸುಮ್ನೆ ಇರು. ಏ ವಾಸುದೇವ, ನಿನ್ ಮಗ್ಳು ಬಗ್ಗೆ ನನ್ಗೇನೋ ಗೊತ್ತು ಅಂತ ರಂಗನಾಥ್ ಹೇಳ್ತಾರೆ. ಓ, ಏಕ ವಚನದಲ್ಲಿ ಮಾತಾಡ್ತಾ ಇದೀಯಾ, ಅಷ್ಟು ದೊಡ್ಡವನಾಗ್ಬಿಟ್ಟೇನೋ ನೀನು ಅಂತ ವಾಸುದೇವನ್ ಹೇಳ್ತಾರೆ. ನೀನ್ ಹೆಂಗ್ ಮಾತಾಡ್ಸ್ತೀಯೋ ನಾನು ಹಾಗೆ ಮಾತಾಡೋದಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಎಂತ ಜನಾರಿ ಇವ್ರು, ಅಪ್ಪನೇ ಹೀಗೆ, ಇನ್ನು ಮಗ ಇನ್ನೇಗೋ. ಏಯ್ ರಂಗನಾಥ್, ನಿನ್ ಮಗನ ಹತ್ರ ನನ್ ಮಗಳನ್ನ ಕರ್ಕೊಂಡ್ ಬರಕ್ ಹೇಳು, ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಅಂತ ಶೀಲಾ ಹೇಳ್ತಾರೆ. ಅಯ್ಯೋ ಏನ್ರಿ ಇದು, ಸೂರ್ಯ ಮತ್ತೆ ಏನಾದ್ರೂ ಹೊಸ ಸಮಸ್ಯೆ ಹುಟ್ಟಾಕಿದಾನ ಅಂತ ಶಾಂತಿ ಹೇಳ್ತಾಳೆ. ಬಾಯ್ ಮುಚ್ಚಿ, ಅವರು ಮಾತಾಡ್ತಾ ಇರೋದು ಸೂರ್ಯನ್ ಬಗ್ಗೆ ಅಲ್ಲ, ರವಿ ಬಗ್ಗೆ ಅಂತ ರಂಗನಾಥ್ ಹೇಳ್ತಾರೆ. ನಿಮ್ ರವಿ ನಮ್ ಮಗಳನ್ನ ಕಿಡ್ನಾಪ್ ಮಾಡಿದಾನೆ ಅಂತ ಶೀಲಾ ಹೇಳ್ತಾಳೆ. ಏಯ್ ಏನಮ್ಮ ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದೀಯಾ, ತೆಗ್ದೊಂದ್ ಬಿಟ್ಟ ಅಂದ್ರೆ ಆಲ್ರೆಡಿ ಊದ್ಕೊಂಡಿರೋ ಕೆನ್ನೆ ಇನ್ನೊಂದ್ ಸ್ವಲ್ಪ ಊದ್ಕೊಬಿಡ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಸ್ವಲ್ಪ ಸುಮ್ನೆ ಇರು, ನಾನು ಇಲ್ಲಿಲ್ವಾ ಮಾತಾಡ್ತೀನಿ, ನೀನ್ ಸುಮ್ನೆ ಇರು. ಸರ್, ವಾಸುದೇವ್ ಸರ್, ಏನೋ ತಪ್ಪಾಗಿ ತಿಳ್ಕೊಂಡು ನೀವ್ ಇಲ್ಲಿ ಬಂದ್ ಮಾತಾಡ್ತಾ ಇದೀರಾ ಅನ್ಸುತ್ತೆ, ಅಂತದ್ದೇನೂ ಆಗಿಲ್ಲ, ದಯಮಾಡಿ ಇಲ್ಲಿಂದ ಹೊರಡಿ ಸರ್ ಅಂತ ರಂಗನಾಥ್ ಹೇಳ್ತಾರೆ. ನಮ್ಮ ಮಗಳನ್ನ ಕರ್ಕೊಂಡೇ ನಾವಿಲ್ಲಿಂದ ಹೊರಡೋದು, ನಾನ್ ನಿನ್ಗೆ ಮೊದ್ಲೇ ವಾರ್ನ್ ಮಾಡಿದ್ದೆ, ಆದ್ರೂ ನೀನು ನನ್ಗೆ ಅವಮಾನ ಮಾಡ್ಬೇಕು ಅಂತ ನಿನ್ ಮಗನ್ನ ನನ್ ಮಗಳಿಂದ ಬಿಟ್ಟು ಈಗ ಅವಳನ್ನ ಕಿಡ್ನಾಪ್ ಬೇರೆ ಮಾಡ್ಸಿದೀಯ ಅಂತ ವಾಸುದೇವನ್ ಹೇಳ್ತಾರೆ. ಕಿಡ್ನಾಪ ಏನ್ರಿ ಹೇಳ್ತಾ ಇದಾರೆ ಇವ್ರು? ನಮ್ ರವಿ ಇವ್ರ ಮಗಳಿಂದ ಸುತ್ತಾ ಇದ್ನಾ, ಅದ್ ನಿಮ್ಗೆಲ್ಲ ಗೊತ್ತಿತ್ತಾ? ಏನ್ ಮಾವ, ನಮ್ ರವಿ ಇವ್ರ ಮಗಳಿನ್ಗಡೆ ಸುತ್ತಾ ಇದಾರ, ಇವ್ರ ಮಗಳನ್ನ ಪ್ರೀತಿಸ್ತಾ ಇದಾರ ಅಂತ ರೋಹಿಣಿ ಕೂಡ ಕೇಳ್ತಾಳೆ. ಹಂಗೆಲ್ಲ ಏನು ಇಲ್ಲಮ್ಮ, ರವಿ ಫ್ರೆಂಡ್ ಅಂತ ಏನೋ ಹೇಳಿದ್ದ ಅಷ್ಟೇನೆ, ಇವ್ರು ಸುಮ್ನೆ ಏನೇನೋ ಕತೆ ಕಟ್ತಾ ಇದಾರೆ ಅಷ್ಟೇನೆ ಅಂತ ರಂಗನಾಥ್ ಹೇಳ್ತಾರೆ. ಯಾರ್ ಕತೆ ಕಟ್ತಾ ಇರೋದು? ದೇವಸ್ಥಾನಕ್ ಹೋಗಿದ್ ನನ್ ಮಗಳು ಮನೆಗೆ ಬಂದಿಲ್ಲ, ನಿಮ್ ಮಗನೇ ಅವಳಿಗೇನೇನೋ ಹೇಳಿ ಅಲ್ಲಿಂದ ಕರ್ಕೊಂಡೋಗಿರ್ಬೇಕು ಅಂತ ವಾಸುದೇವನ್ ಹೇಳ್ತಾರೆ. ನಿಮ್ ಮಗಳು ಕಾಣಿಸ್ತಾ ಹೋದದ್ಕೆ ನೀವ್ ನೋಡಿದ್ರೆ ನನ್ನ ಹತ್ರ ಬಂದ್ ಕೇಳ್ತಾ ಇದ್ದೀರಲ್ಲ, ನನ್ ಮಗ ರೆಸ್ಟೋರೆಂಟ್ಗೆ ಕೆಲ್ಸಕ್ ಹೋಗಿದ್ದಾನೆ, ಬೇಕಾದ್ರೆ ಒಂದ್ ಫೋನ್ ಮಾಡಿ ಕರೆಸ್ತಾನೆ, ಅವನಲ್ಲಿ ಬಿಸಿ ಇರ್ತಾನೆ, ಒಂದ್ ನಿಮಿಷ ಇರಿ ಫೋನ್ ಮಾಡಿ ಕರ್ಸೇ ಬಿಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾನೆ. ರಂಗನಾಥ್ ಫೋನ್ ಮಾಡ್ತಾರೆ. ಈ ಕಡೆ ರವಿ ಫೋನ್ ನೋಡ್ತಾ ಇರ್ತಾನೆ. ಶ್ರುತಿ, ಏನ್ ರವಿ ಇದು, ನೀನಿನ್ನು ಫೋನ್ ಸ್ವಿಚ್ ಆಫ್ ಮಾಡಿಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅಪ್ಪ ಕಾಲ್ ಮಾಡ್ತಾ ಇದಾರೆ, ಇದೊಂದ್ ಕಾಲ್ ಅಟೆಂಡ್ ಮಾಡ್ಬಿಡ್ತೀನಿ ಅಂತ ರವಿ ಹೇಳ್ತಾನೆ. ರವಿ, ನನಗೂ ಮನೆಯಿಂದ ಸುಮಾರು ಕಾಲ್ಸ್ ಬಂದಿತ್ತು, ಬಟ್ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಮನೆಯವರು ಸಿಕ್ಕಾಪಟ್ಟೆ ಕೋಪದಲ್ಲಿರ್ತಾರೆ, ನಿನ್ ನಂಬರ್ನ ಯೂಸ್ ಮಾಡಿ ನಮ್ಮನ್ನ ಟ್ರೇಸ್ ಮಾಡ್ತಿರ್ತಾರೆ, ಸೊ ನಿನ್ ಫೋನ್ನ ಸ್ವಿಚ್ ಆಫ್ ಮಾಡ್ಬಿಡು, ಏನ್ ಯೋಚನೆ ಮಾಡ್ತಿದ್ಯಾ, ಸ್ವಿಚ್ ಆಫ್ ಮಾಡು ಅಂತ ಹೇಳಿ ಶ್ರುತಿನ ಸ್ವಿಚ್ ಆಫ್ ಮಾಡ್ತಾಳೆ. ಅವನು ಬಿಸಿ ಇರ್ಬೇಕನ್ಸುತ್ತೆ, ಫೋನ್ ತೆಗಿತಾ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಹೌದೌದು, ಕಿಡ್ನಾಪ್ ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದಾನೆ ಅಂತ ಶೀಲಾ ಹೇಳ್ತಾರೆ. ಮೌ ಸುಮ್ನೆ ಇದ್ರೆ ಸರಿ ಈಗ ಅಂತ ಶಾಂತಿ ಹೇಳ್ತಾಳೆ. ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗಿರುತ್ತೆ. ಅದನ್ನ ನೋಡಿ ರಂಗನಾಥ್ ತುಂಬಾನೇ ಶಾಕ್ ಆಗ್ತಾರೆ. ಫೋನು ಸ್ವಿಚ್ ಆಫ್ ಬರ್ತಾ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಈಗೇನ್ ಹೇಳ್ತೀಯಪ್ಪ, ರೀ ಏನು ಗೊತ್ತಿಲ್ಲ ಅನ್ನೋ ತರ ನಾಟಕ ಮಾಡ್ತಾ ಇದ್ದಾನೆ, ಅಂದ್ರೆ ಎಲ್ಲಾನು ಮಾಡ್ಸಿರೋದೇ ಇವನು ಅಂತ ಶೀಲಾ ಹೇಳ್ತಾರೆ. ಇಲ್ಲಿ ನೋಡಿ ಮೇಡಮ್, ನಮ್ಮ ಮಾವನ್ ಬಗ್ಗೆ ಮರ್ಯಾದೆಯಿಂದ ಮಾತಾಡಿ, ಒಬ್ಬ ಹೆಣ್ಣಾಗಿ ಹಿರಿಯರ್ಗೆ ನೀನು ತಾನು ಅಂತ ಮಾತಾಡ್ತಾ ಇದ್ದೀರಲ್ಲ ಅಂತ ರೋಹಿಣಿ ಕೇಳ್ತಾಳೆ. ದೊಡ್ಡ ತಿರ್ಬೋಕಿ ಜನ್ಮ ಕೊಟ್ಟು ನನ್ ಮಗಳನ್ನ ಕಿಡ್ನಾಪ್ ಮಾಡ್ಸೋ ಪ್ಲಾನ್ ಮಾಡಿದಾನೆ, ಇವ್ರಿಗ್ ನಾನು ಮರ್ಯಾದೆ ಬೇರೆ ಕೊಡ್ಬೇಕಾ? ನಮ್ಮ ಆಸ್ತಿ ಹೊಡಿಬೇಕಂತ ತಾನೇ ಇಷ್ಟೆಲ್ಲ ಪ್ಲಾನ್ ಮಾಡಿರೋದು, ನಿಮ್ ಮಿಡಲ್ ಕ್ಲಾಸ್ ಬುದ್ಧಿನ ತೋರ್ಸ್ಬಿಟ್ರಲ್ಲ ಅಂತ ಶೀಲಾ ಹೇಳ್ತಾರೆ. ಮೋ ಏನ್ ಮಾತಾಡ್ತಾ ಇದೀಯಾ? ನಾವ್ ನೋಡ್ತಾ ಇರೋ ದುಡ್ಡ ಇಲ್ಲಿ ನೋಡು, ನೋಡ್ತಿದ್ಯಾ? ಇದು ಮಲೇಷಿಯನ್ ಬ್ರೀಡು, ನನ್ ಸೊಸೆ ಎಷ್ಟು ದೊಡ್ಡ ಮನೆಯವಳು ಗೊತ್ತಾ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಸ್ವಲ್ಪ ಸುಮ್ನೆ ಇರ್ತೀಯಾ? ಅಪ್ಪ ರವಿ ಇವ್ರ ಮಗಳ ಜೊತೆ ಓಡಾಡ್ತಾ ಇದ್ದದ್ದು ನಿನಗ್ ಮುಂಚೆನೆ ಗೊತ್ತಿತ್ತಾ ಅಂತ ಮನೋಜ ಕೇಳ್ತಾನೆ. ವಿಷಯ ಗೊತ್ತಿತ್ತು ಕಣೋ, ಆದ್ರೆ ಅವನು ಕಿಡ್ನಾಪ್ ಎಲ್ಲ ಮಾಡುವಂತವನಲ್ಲ ಕಣೋ, ಬೇರೆ ಏನೋ ಆಗಿರ್ಬೇಕಷ್ಟೇ ಅಂತ ರಂಗನಾಥ್ ಹೇಳ್ತಾರೆ. ಮಾಡೋದೆಲ್ಲ ಮಾಡಿ ಒಳ್ಳೆ ಒಂಥರ ನಾಟಕ ಆಡ್ತಾ ಇದೀಯಾ? ನನ್ ಮಕ್ಳನ್ನ ತುಂಬಾನೇ ಚೆನ್ನಾಗ್ ಬೆಳ್ಸಿದೀನಿ, ಅವರು ನನ್ ಹಾಕಿದ್ ಗೆರೆ ದಾಟಲ್ಲ ಅಂತೆಲ್ಲ ಬೊಗ್ಳೆ ಬಿಟ್ಟೆ, ಇದೇನಾ ನಿನ್ ಮಗನ್ ಬೆಳ್ಸಿರೋ ರೀತಿ? ಏಯ್ ರಂಗ, ಒಳ್ಳೆ ಮಾತ್ನಲ್ಲಿ ಕೇಳ್ತಾ ಇದೀನಿ, ನನ್ ಮಗಳು ಎಲ್ಲಿ ಅಂತ ಹೇಳು ಅಂತ ವಾಸುದೇವನ್ ಕೇಳ್ತಾರೆ. ನೋಡು ನಾನು ಅದನ್ನೇ ಹೇಳ್ತಾ ಇರೋದು, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನೋಡು ನನ್ ಮಗಳು ಎಲ್ಲಿ ಅಂತ ಹೇಳಿಲ್ಲ ಅಂದ್ರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಕುತ್ಕೆ ಇಟ್ಕೊಂಡು ಇದ್ ಮಾಡ್ತಾ ಇರ್ತಾರೆ. ರೀ ನಿಮ್ಗೇನು ಆಗಿಲ್ಲ ತಾನೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇವ್ರ ಮೇಲೆ ಅಂತ ಶಾಂತಿ ಹೇಳ್ತಾಳೆ. ನೀನೇನೆ ಪೊಲೀಸಿಗೆ ಫೋನ್ ಮಾಡೋದು, ನಾನು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟೆ ಬಂದಿದ್ದೀನಿ, ಇವಾಗ ಬರ್ತಾರೆ ಅವರು ಅಂತ ಶೀಲಾ ಹೇಳ್ತಾಳೆ. ಅಷ್ಟರಲ್ಲೇ ಪೊಲೀಸ್ನವ್ರು ಕೂಡ ಬರ್ತಾರೆ. ಇವನೇ ಸರ್ ನಮ್ಮ ಮಗಳನ್ನ ಕಿಡ್ನಾಪ್ ಮಾಡ್ಸಿರೋದು, ಅರೆಸ್ಟ್ ಮಾಡಿ ಸರ್ ಅವ್ರನ್ನ ಅಂತ ಶೀಲಾ ಹೇಳ್ತಿರ್ತಾರೆ. ಇರಿ ಸ್ವಲ್ಪ ಮಾತಾಡೋಣ ಸರ್, ಇವ್ರ ಮಗಳು ಕಾಣೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಲ್ಲಿ ರವಿ ಅಂದ್ರೆ ಯಾರು? ಆ ರವಿನೇ ಕಿಡ್ನಾಪ್ ಮಾಡಿರೋದು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಹೇಳ್ತಾರೆ. ನಮ್ ಮಗ ಅಂತವನಲ್ಲ ಸರ್, ನನ್ ಮೇಲಿರೋ ವೈಯಕ್ತಿಕ ದ್ವೇಷದಿಂದ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನ್ ಮಗ ಅಂತವನಲ್ಲ ಸರ್, ಯಾವ ತಪ್ಪು ಮಾಡಿರಲ್ಲ ಅವನು ಅಂತ ರಂಗನಾಥ್ ಹೇಳ್ತಾರೆ. ಇವ್ರ ಮಾತನ್ನ ನಂಬೇಡಿ ಸರ್, ಸ್ಟೇಷನ್ ಕರ್ಕೊಂಡೋಗಿ ವಿಚಾರಿಸಿ ಅಂತ ಶೀಲಾ ಹೇಳ್ತಾರೆ. ಸರ್ ನಮ್ ಜೊತೆ ಸ್ಟೇಷನ್ ಬರ್ಬೇಕಾಗುತ್ತೆ ಅಂತ ಪೊಲೀಸ್ ಹೇಳ್ತಾರೆ. ನಾನ್ ಯಾಕೆ ಸರ್ ಬರ್ಬೇಕು, ನಾನು ಯಾವ ತಪ್ಪು ಮಾಡಿಲ್ಲ, ನಾನು ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್ ಸರ್, ನನಗೂ ರೂಲ್ಸ್ ಎಲ್ಲ ಗೊತ್ತಿದೆ ಸರ್, ನೀವು ವಾರೆಂಟ್ ಇಲ್ದೆ ನನ್ನನ್ನ ಅರೆಸ್ಟ್ ಮಾಡೋ ತರ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನೋಡಿ ಸರ್, ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಕ್ ಬಂದಿಲ್ಲ, ಇವರು ಒಂದ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವರು ಕೊಟ್ಟಿರೋ ಕಂಪ್ಲೇಂಟ್ ಬಗ್ಗೆ ನಿಮ್ಮನ್ನ ವಿಚಾರಣೆ ಮಾಡ್ಬೇಕು, ಅದಕ್ಕೋಸ್ಕರ ಸ್ಟೇಷನ್ ಬನ್ನಿ ಅಂತ ಕರಿತಾ ಇದೀನಿ ಅಷ್ಟೇ ಅಂತ ಪೊಲೀಸ್ ಹೇಳ್ತಾರೆ. ನೋಡಿ ಸರ್, ನಮ್ಮ ಮಾವ ಸೀನಿಯರ್ ಸಿಟಿಜನ್, ಅವ್ರನ್ನ ಮನೆಯಲ್ಲೇ ವಿಚಾರಣೆ ಮಾಡ್ಬೋದು ಅಂತ ರೂಲ್ಸ್ ಬಂದಿದೆ, ಸೊ ಇವ್ರನ್ನ ಇಲ್ಲೇ ವಿಚಾರಣೆ ಮಾಡಿ ಅಂತ ರೋಹಿಣಿ ಹೇಳ್ತಾಳೆ. ನೋಡಿ ಸರ್, ತಪ್ಪು ಮಾಡಿ ರೂಲ್ಸ್ ನ ಯಾವ ತರ ಮಾತಾಡ್ತಿದ್ದಾರೆ ಅಂತ ವಾಸುದೇವನ್ ಹೇಳ್ತಾರೆ. ಇರಿ ಇರಿ, ನನ್ ಮೇಲಿನ ಹಳೆ ದ್ವೇಷದಿಂದ ನನ್ನನ್ನ ಸುಮ್ನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್, ಒಂದ್ ಹೆಣ್ಮಗುವನ್ನ ಕಿಡ್ನಾಪ್ ಮಾಡೋ ತರ ಕಾಣಿಸ್ತೀನ ಸರ್ ನಾನು ಅಂತ ರಂಗನಾಥ್ ಹೇಳ್ತಾರೆ. ಸರ್ ನೀವು ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ಟೇಷನ್ ಬಂದು ಈ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಒಂದು ಮುಚ್ಚಳಕ್ಕೆ ಪತ್ರ ಬರ್ಕೊಟ್ಬಿಡಿ ಸಾಕು, ಜಸ್ಟ್ ಇದೊಂದು ಫಾರ್ಮಾಲಿಟೀಸ್ ಅಷ್ಟೇ ಸರ್ ಅಂತ ಪೊಲೀಸ್ ಹೇಳ್ತಾರೆ. ಸಾರಿ ಸರ್, ಏನೇ ಇದ್ರೂ ಇಲ್ಲೇ ಮಾತಾಡಿ ಸರ್, ಡ್ಯೂಟಿ ಮುಗಿಸ್ಕೊಂಡು ನನ್ ಮಗ ಬರ್ತಾನೆ, ಅವಾಗ ನಾನೇ ಸ್ಟೇಷನ್ ಬೇಕಾದ್ರೆ ಕಳ್ಸ್ಕೊಡ್ತೀನಿ, ನೀವಿವಾಗ ಹೊರಡಿ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಗೌಡ್ರೆ ಸ್ವಲ್ಪ ಸುಮ್ನಿರಿ, ಇವರು ವಯಸ್ಸಲ್ಲಿ ದೊಡ್ಡವರು, ಹಂಗೆಲ್ಲ ಫೋರ್ಸ್ ಮಾಡ್ಬಾರ್ದು, ನೀವ್ ಈಗಿಂದೀಗ್ಲೇ ಸ್ಟೇಷನ್ ಬಂದು ನನ್ಗೆ ಇದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಒಂದ್ ಪತ್ರ ಬರ್ಕೊಟ್ಬಿಡಿ ಸರ್, ಇಲ್ಲ ಅಂದ್ರೆ ಅರೆಸ್ಟ್ ವಾರೆಂಟ್ ತಗೊಂಡ್ ಬಂದು ನಿಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅದೆಲ್ಲ ಬೇಕಾ ಸರ್ ಅಂತ ಪೊಲೀಸ್ ಹೇಳ್ತಾರೆ.
ಶಾಂತಿ, ನೀನ್ ಸುಮ್ನೆ ಇರು, ನಡ್ರಿ ಸರ್ ನಾನು ಬರ್ತೀನಿ. ಏನಿಲ್ಲ ಶಾಂತಿ, ನಮ್ದು ಏನು ತಪ್ಪಿಲ್ಲ, ನಾವ್ ಯಾಕೆ ಹೆದರ್ಕೋಬೇಕು, ಒಂದ್ ಪತ್ರ ಬರ್ಕೊಟ್ಬಿಟ್ಟು ಬರ್ತೀನಿ ಬಿಡು, ನೀವ್ ಆರಾಮಾಗಿರಿ, ನಡೀರಿ ಸರ್ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವ್ರಿಂದೇನೆ ಶಾಂತಿ, ಮನೋಜ, ರೋಹಿಣಿ ಕೂಡ ಆಟೋ ಮಾಡ್ಕೊಂಡು ಹೋಗ್ತಾರೆ. ಅಷ್ಟ್ರಲ್ಲಿ ಮೀನಾ ಅಲ್ಲಿಗೆ ಬಂದು, ಮಾವನ್ ಯಾಕೆ ಪೊಲೀಸ್ ಕರ್ಕೊಂಡು ಹೋಗ್ತಾ ಇದಾರೆ, ಹಿಂದೆನೆ ಆಟೋ ಕೂಡ ಹೋಗ್ತಾ ಇದೆ ಸರ್, ಅದನ್ನ ಫಾಲೋ ಮಾಡಿ ಅಂತ ಅವಳು ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಸರ್ ಹೇಳಿಕೆ ಏನಂತ ಕೊಡ್ಬೇಕು, ಮುಚ್ಚಳಿಕೆ ಏನಂತ ಬರ್ಕೊಡ್ಬೇಕಂತ ಹೇಳಿದ್ರೆ ಬರ್ಕೊಟ್ಬಿಟ್ಟು ನಾನು ಹೊರಡ್ತೀನಿ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಹೊರಡ್ತೀನಿ ಹೊರಡ್ತೀನಿ ಅಂದ್ರೆ ಏನರ್ಥ ಅಂತ ಪೊಲೀಸ್ ಕೇಳ್ತಾರೆ. ಏನ್ ಸರ್ ಹಂಗಂದ್ರೆ, ಅದೇನೋ ಬಂದು ಹೇಳ್ಕೆ ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದ್ರಿ ಅಂತ ರಂಗನಾಥ್ ಹೇಳ್ತಾರೆ. ಹೇಳ್ಕೆ ಎಲ್ಲ ಹೇಳ್ಬಿಟ್ಟು ಹೋಗಿ, ವಾಸುದೇವರ ಮಗಳನ್ನ ಎಲ್ಲಿ ಬಚ್ಚಿಟ್ಟಿದೀನಂತ ಹೇಳ್ಬಿಟ್ಟು ಹೋಗಿ ಅಂತ ಪೊಲೀಸ್ ಹೇಳ್ತಾರೆ. ಅದನ್ ಕೇಳಿ ರಂಗನಾಥ್ಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಮೀನಾ ಶ್ರುತಿಗೂನು ಮತ್ತೆ ರವಿಗೂನು ಫೋನ್ ಮಾಡ್ತಾನೆ ಇರ್ತಾಳೆ. ಆದ್ರೆ ಇಬ್ರದ್ದು ಸ್ವಿಚ್ ಆಫ್ ಆಗಿರುತ್ತೆ. ನಾನ್ ಏನ್ ಮಾಡ್ಲಿ ಈಗ, ಇಬ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಸೂರ್ಯಂಗಾದ್ರೂ ಮಾಡ್ತೀನಿ ಅಂತ ಅನ್ಬಿಟ್ಟು ಸೂರ್ಯಂಗ್ ಫೋನ್ ಮಾಡ್ತಾಳೆ. ಏನ್ ಮೀನಾ ಹೊರಟಿದೀನಾ ಇಲ್ವಾ ಅಂತ ಕೇಳಕ್ ಮಾಡಿದೀಯಾ? ಹೊರಟಿದೀನಿ, ಇವಾಗ ಡೈರೆಕ್ಟ್ ಮನೆಗೇನೆ ಬರ್ತಾ ನಿನ್ಗೆ ಮಲ್ಗೆ ಹೂ ಕೂಡ ತಗೊಂಡ್ ಬರ್ತೀನಿ, ಅದ್ರ ಜೊತೆಗೆ ಜಾಸ್ತಿ ಲೇಟ್ ಮಾಡ್ದೆ ಸೀದಾ ಹೋಗಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡ್ ಬರೋಣ ಅಂತ ಹೇಳುವಾಗ ಈ ಕಡೆ ಮೀನಾ ತುಂಬಾನೇ ಅಳ್ತಾ ಇರ್ತಾಳೆ. ಆದ್ರೆ ಮಾವ ಅವನ ಪೊಲೀಸ್ನವ್ರು ಕರ್ಕೊಂಡ್ ಹೋದ್ರು ರೀ ಅಂತ ಮೀನಾ ಹೇಳ್ತಾಳೆ. ಯಾಕ್ ಕರ್ಕೊಂಡೋದ್ರು ಏನು ಅಂತ ಕೇಳುವಾಗ್ಲೇನೆ ನೆಟ್ವರ್ಕ್ ಡಿಸ್ಕನೆಕ್ಟ್ ಆಗುತ್ತೆ. ಬಾಯ್ ಬಿಡ್ಸೋದು ಅಂದ್ರೆ ಏನ್ ಸರ್, ಹಿಂಗೆಲ್ಲ ನೀವು ಟಾರ್ಚರ್ ಮಾಡುವಂಗಿಲ್ಲ ಅಂತ ಮನೋಜ ಹೇಳ್ತಾನೆ. ಅಲ್ಲ ಸರ್, ನನ್ ಗಂಡ ಸರ್ಕಾರಿ ಕೆಲ್ಸದಲ್ಲಿದ್ದವ್ರು ಸರ್, ಇವ್ರು ಮರ್ಯಾದೆ ಹೋಗುವಂತ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಮರ್ಯಾದೆಯಿಂದಾನೇ ಮನೆಯಿಂದ ಇಲ್ಲಿ ಕರ್ಕೊಂಡ್ ಬಂದಿರೋದು ನಾವು, ಅದೇ ಮರ್ಯಾದೆಯಿಂದ ಸತ್ಯನ ಹೇಳ್ಬಿಟ್ಟು ಹೋಗೋದು ಕೇಳಿ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಇವರು ಬರೀ ಬಾಯಿ ಮಾತಲ್ಲಿ ಸತ್ಯ ಹೇಳೋರಲ್ಲ ಸರ್, ನಿಮ್ ಸ್ಟೈಲಲ್ಲಿ ವಿಚಾರಿಸಿ, ಅವಾಗ ಅವರೇ ಬಾಯ್ ಬಿಡ್ತಾರೆ ಅಂತ ವಾಸುದೇವನ್ ಹೇಳ್ತಾರೆ. ಏನ್ರಿ ಸೀನಿಯರ್ ಸಿಟಿಸನ್ಗೆ ಈ ತರ ಮಾತಾಡ್ತೀರಾ, ಟಾರ್ಚರ್ ಕೊಡ್ತೀರಾ, ಇದೆಲ್ಲ ಮಾಡೋದಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಏಯ್ ನೀನು ಬಾಯಿ ಮುಚ್ಕೊಂಡಿರೇ ಅಂತ ಶೀಲಾ ಹೇಳ್ತಾರೆ. ನೋಡಿ ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ, ನೀವ್ ಏನ್ ದೂರ್ ಕೊಡ್ಬೇಕು ಅನ್ಕೊಂಡಿದ್ದೀರೋ ಅದಕ್ಕೂ ನನ್ ಗಂಡಂಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಮ್ಗೇನು ಗೊತ್ತಿಲ್ಲ, ನಮ್ಮನ್ ಬಿಟ್ಬಿಡಿ ಅಂತ ಶಾಂತಿ ಹೇಳ್ತಾರೆ. ಯಾಕ್ರಿ ಸುಳ್ಳು ಹೇಳ್ತೀರಾ, ಎಷ್ಟು ಸಲ ಹೇಳಿದೀನಿ ನಿಮ್ ಮಗನ ಅದ್ಬಸ್ತಲ್ಲಿ ಇಟ್ಕೊಳ್ಳಿ, ನನ್ ಮಗಳಿಂದ ಬಿಡ್ಬೇಡಿ ಅಂತ, ಯಾಕೆ ಈ ಮನುಷ್ಯ ಕೇಳಲಿಲ್ಲ ಅಂತ ವಾಸುದೇವನ್ ಹೇಳ್ತಾರೆ. ನೀವು ಸುಮ್ನೆ ಇರು ಶಾಂತಿ. ನೋಡಿ ವಾಸುದೇವ್, ನಾನ್ ನಿಮ್ಗೆ 1000 ಬಾರಿ ಹೇಳಿದೀನಿ ನಿಮ್ ಮಗಳನ್ನ ಬಂದೋಬಸ್ತಲ್ಲಿ ಇಟ್ಕೊಳ್ಳಿ ಅಂತ. ಅಲ್ರಿ ಕೇಳ್ದೆ ಹಿಂಗೆಲ್ಲ ಮಾಡಿರೋದು ನೀವು. ಶಾಂತಿ ಬಾ, ನಾವ್ ಮನೆಗ್ ಹೋಗೋಣ. ನೋಡಿ ಸರ್, ಅದೇನೋ ಹೇಳಿಕೆ ಅಂದ್ರಲ್ಲ, ಅದನ್ನ ಮನೆಯಿಂದಾನೇ ಬರ್ದು ಕಳಿಸ್ತೀನಿ ಸರ್ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಏಯ್ ಮುತ್ಕ ನಿನ್ಕೊಳ್ಳೋ, ಹೆಂಗ್ ಕಳಿಸ್ಬಿಡ್ತೀರಾ? ನೀವ್ ಹೇಳೋದನ್ನೆಲ್ಲ ಕೇಳ್ಕೊಂಡು ಕೈ ಕೊಟ್ಕೊಂಡು ಕುಂತ್ಕೊಳ್ಳೋದಕ್ಕೆ ಇದನ್ನೇನ್ ನಿಮ್ ಮನೆ ಅನ್ಕೊಂಡಿದೀರಾ? ಅರೆಸ್ಟ್ ಗೌರವ ಕೊಟ್ಟು ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ ನಿಮ್ಮನ್ನ ಅಂತ ಪೊಲೀಸ್ ಹೇಳ್ತಾರೆ. ಅರೆಸ್ಟಾ? ಅರೆಸ್ಟ್ ಹೆಂಗ್ ಮಾಡ್ತೀರಾ ಸರ್? ಯಾವ ಆಧಾರದ ಮೇಲೆ ಮಾಡ್ತೀರಾ ಸರ್ ಅಂತ ರಂಗನಾಥ್ ಹೇಳ್ತಾರೆ. ವಾಸುದೇವ್ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ಅವ್ರ ಮಗಳನ್ನ ನೀನು ನಿಮ್ ಮಗ ಇಬ್ರು ಸೇರಿ ಕಿಡ್ನಾಪ್ ಮಾಡಿದೀರಾ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ ಹೇಳ್ತಾರೆ. ಅದನ್ನ ಕೇಳಿ ರಂಗನಾಥ್ ಎಲ್ಲ ತುಂಬಾನೇ ಶಾಕ್ ಆಗಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.